ಸ್ನೇಹಿತರೆ, ಸುನೀತಾ ವಿಲಿಯಮ್ಸ್ ಅವರು ಬಾಹ್ಯಾಕಾಶದಲ್ಲಿ ಇದ್ದಾರೆ. ಇದೀಗ ಕೇವಲ 8 ದಿನಗಳ ವಾಸ ಅಂತ ಹೇಳಿ ಅವರು ಬಾಹ್ಯಾಕಾಶಕ್ಕೆ ಹೋಗಿದ್ರು. ಆದರೆ ಇದೀಗ ಅವರು 8 ತಿಂಗಳುಗಳ ಕಾಲ ಅಲ್ಲಿಯೇ ಇರಬೇಕಾದಂತಹ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಬಗ್ಗೆ ಅನೇಕ ರೀತಿಯಾದಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಅವರ ಆರೋಗ್ಯ ಸರಿ ಇಲ್ಲ, ಅವರಿಗೆ ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂತ ಹೇಳಿ. ಇನ್ನು ಇದೇ ಸಂದರ್ಭದಲ್ಲಿ ಮತ್ತೊಂದು ವಿಷಯ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ. ಏನು ಅಂತ ಅಂದ್ರೆ, ಸುನೀತಾ ವಿಲಿಯಮ್ಸ್ ಅವರು ತುಂಬಾ ವೇಗವಾಗಿ ತೂಕ ನಷ್ಟ ಮಾಡ್ಕೊಳ್ತಿದ್ದಾರೆ, ತುಂಬಾ ವೇಗವಾಗಿ ಅವರ ವೆಯ್ಟ್ ಲಾಸ್ ಆಗ್ತಾ ಇದೆ. ಇದು NASA ವೈದ್ಯರಿಗೆ, ನಾಸಾದ ಡಾಕ್ಟರ್ಗಳಿಗೆ ತುಂಬಾ ದೊಡ್ಡ ಸವಾಲಾಗಿ ಪರಿಣಮಿಸಿದೆ ಅಂತ ಹೇಳಿ. ಸ್ನೇಹಿತರೆ, ಜೂನ್ನಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಅಂದ್ರೆ ISS ಬಂದ ನಂತರ ಸುನೀತಾ ಅವರ ತೂಕ ಅಂದ್ರೆ ವೆಯ್ಟ್ ತುಂಬಾ ಒಂದು ಸ್ಥಿರವಾಗಿತ್ತು, ಏನು ಹೆಚ್ಚು ಆಗಿರ್ಲಿಲ್ಲ, ಕಮ್ಮಿನೂ ಆಗಿರ್ಲಿಲ್ಲ. ಆದ್ರೆ ಇದೀಗ ಅವರ ವೆಯ್ಟ್ ತುಂಬಾ ಕಡಿಮೆ ಆಗ್ತಾ ಇದೆ. ಇದು ವೈದ್ಯರಿಗೆ ಅಂದ್ರೆ ಡಾಕ್ಟರ್ಗಳಿಗೆ ತುಂಬಾ ಟೆನ್ಷನ್ ಉಂಟು ಮಾಡಿದೆ. ಏನು ಹಿಂಗೆ ವೆಯ್ಟ್ ಲಾಸ್ ಆಗ್ತಾ ಇದ್ರೆ ಅದು ಸರಿಯಲ್ಲ, ಅವರ ಆರೋಗ್ಯಕ್ಕೆ ಇದು ಸಮಸ್ಯೆ ಉಂಟು ಮಾಡುತ್ತೆ ಅಂತ ಹೇಳಿ ಈಗ ಡಾಕ್ಟರ್ಗಳು ಹಾಗೆ NASA ತಜ್ಞರೆಲ್ಲ ಸೇರ್ಕೊಂಡು ಅವರ ವೆಯ್ಟ್ ಅನ್ನ ಹೇಗೆ ಹೆಚ್ಚು ಮಾಡೋದು ಅನ್ನುವಂತಹ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರಂತೆ. ಇನ್ನು ಇತ್ತೀಚೆಗೆ ಒಂದು ಫೋಟೋ ಬಿಡುಗಡೆ ಆಗಿತ್ತು. ಅದರಲ್ಲಿ ಸುನೀತಾ ವಿಲಿಯಮ್ಸ್ ಅವರು ತುಂಬಾ ಸಣ್ಣ ಆಗಿದ್ದಾರೆ. ಇನ್ನು ಆ ಫೋಟೋವನ್ನು ನೋಡಿದಂತಹ ಎಲ್ರಿಗೂ ಅನಿಸುತ್ತೆ, ಹೇಗಿದ್ದಂತಹ ಸುನೀತಾ ವಿಲಿಯಮ್ಸ್ ಹೇಗಾಗ್ಬಿಟ್ರಲ್ಲ, ಯಾಕೆ ಏನಾಯ್ತು ಅಂತ ಹೇಳಿ, ಅವ್ರು ಯಾಕೆ ಅಷ್ಟು ಸಣ್ಣ ಆಗ್ತಾ ಇದ್ದಾರೆ ಅಂತ. ಇನ್ನು ನಾಸಾದವರಿಗಿರುವಂತಹ ಟೆನ್ಷನ್ ಏನಂತಂದ್ರೆ, ಹೇಗಾದ್ರೂ ಮಾಡಿ ಸುನೀತಾ ವಿಲಿಯಮ್ಸ್ ವೆಯ್ಟ್ ಲಾಸ್ ಮಾಡೋದನ್ನ, ಅಂದ್ರೆ ವೆಯ್ಟ್ ಲಾಸ್ ಆಗೋದನ್ನ ತಡಿಬೇಕು, ಅವರು ತಮ್ಮ ಮೊದಲಿನ ವೆಯ್ಟಿಗೆ ಮತ್ತೆ ಬರಬೇಕು ಅಂತ ಹೇಳಿ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, NASA ವಿಜ್ಞಾನಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಈ ವರ್ಷ ಜೂನ್ 5ರಂದು ಬೋಯಿಂಗ್ ಸ್ಟಾರ್ಲೈನರ್ ಮೂಲಕ ಬಾಹ್ಯಾಕಾಶಕ್ಕೆ ಕಾಲಿಟ್ಟಿದ್ರು. ಕಾರ್ಯಾಚರಣೆಯ ಆರಂಭದಲ್ಲಿ 8 ದಿನಗಳವರೆಗೆ ನಿಗದಿಪಡಿಸಲಾಗಿತ್ತು. ಅಂದ್ರೆ 8 ದಿನಗಳ ಕಾಲ ಅಲ್ಲಿ ಇದ್ದು ಎಲ್ಲ ರೀತಿಯ ಕಾರ್ಯಾಚರಣೆಗಳನ್ನ ಮಾಡಿ ನಂತರ ವಾಪಸ್ ಬರೋದು ಅಂತ. ಆದ್ರೆ ಸ್ಟಾರ್ಲೈನರ್ನ ತಾಂತ್ರಿಕ ಸಮಸ್ಯೆಗಳು ಬಾಹ್ಯಾಕಾಶದಲ್ಲಿ ಅವರ ವಾಸ್ತವ್ಯವನ್ನ ವಿಸ್ತರಿಸಿತು. ಈ ವೇಳೆ ದೀರ್ಘಕಾಲ ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡಿದ್ದು ಸುನೀತಾ ಅವರ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರಿದೆ ಅಂತ ಹೇಳಲಾಗ್ತಾ ಇದೆ. ಈಗ ಅವರ ಬಾಹ್ಯಾಕಾಶ ಕಾರ್ಯಾಚರಣೆಯನ್ನ 8 ತಿಂಗಳವರೆಗೆ ವಿಸ್ತರಿಸಲಾಗಿದೆ. ಫೆಬ್ರವರಿ 2025ರ ವೇಳೆಗೆ ಮಾತ್ರ ಅವರು ಭೂಮಿಗೆ ಮರಳಲಿಕ್ಕೆ ಸಾಧ್ಯವಾಗ್ತದೆ ಅಂತ NASA ಬಹಿರಂಗಪಡಿಸಿದೆ. ಇದೀಗ ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಅವರ ಆರೋಗ್ಯ ಸ್ಥಿತಿಯ ಬಗ್ಗೆ NASA ಸಂಪೂರ್ಣ ಗಮನ ಹರಿಸಿದೆ. ಇನ್ನು ನೀವು ಅನ್ಕೊಳ್ಬಹುದು, ಸ್ಪೇಸ್ಗೆ ಹೋದ್ಮೇಲೆ ಯಾಕೆ ಸುನೀತಾ ವಿಲಿಯಮ್ಸ್ ಅವರ ವೆಯ್ಟ್ ಲಾಸ್ ಆಗ್ತಾ ಇದೆ, ಏನ್ ಮಾಡ್ತಾ ಇದ್ದಾರಪ್ಪ ಅಷ್ಟು ವೆಯ್ಟ್ ಲಾಸ್ಗೆ ಅಂತ ಹೇಳಿ. ಆದ್ರೆ ಸ್ನೇಹಿತರೆ, ಬಾಹ್ಯಾಕಾಶದಲ್ಲಿ ವೆಯ್ಟ್ ಲಾಸ್ ಆಗೋದು, ತೂಕ ನಷ್ಟವಾಗೋದು ಒಂದು ಸಾಮಾನ್ಯವಾದಂತಹ ಒಂದು ವಿದ್ಯಮಾನ ಅಂತಲೇ ಹೇಳಬಹುದು. ಇನ್ನು ವರದಿಯ ಪ್ರಕಾರ ವಿಶೇಷವಾಗಿ ದೀರ್ಘ ಕಾರ್ಯಾಚರಣೆಗಳ ಸಮಯದಲ್ಲಿ ಗಗನಯಾತ್ರಿಗಳಿಗೆ ಭೂಮಿಯಲ್ಲಿ ವಾಸಿಸುವಂತಹ ನಮಗೆ ದಿನಕ್ಕೆ ಎಷ್ಟು ಕ್ಯಾಲೋರಿ ಬೇಕಲ್ವಾ, ನಮ್ಮ ವೆಯ್ಟ್ ಮೇಂಟೈನ್ ಮಾಡೋಕ್ಕೆ, ನಾವು ಆರೋಗ್ಯವಾಗಿರ್ಲಿಕ್ಕೆ, ಅದಕ್ಕಿಂತ ಹೆಚ್ಚಿನ ಕ್ಯಾಲೋರಿಗಳು ಬಾಹ್ಯಾಕಾಶದಲ್ಲಿ ಬೇಕಾಗ್ತದೆ. ಇನ್ನು Sunita Williams ಅವರು ಸ್ಪೇಸ್ಗೆ ಕಾಲಿಟ್ಟಾಗ ಅವರಿದ್ದ ತೂಕ 63.5 ಕೆಜಿ. ಅವ್ರು ಎಷ್ಟು ಎತ್ತರ ಇದ್ರು ಅಂತಂದ್ರೆ 5 ಅಡಿ 8 ಇಂಚ್ಗಳಷ್ಟು ಅವರು ಉದ್ದ ಇದ್ರು. ಆದ್ರೆ ಈಗ ಅವ್ರಿಗೆ ಬಾಹ್ಯಾಕಾಶದಲ್ಲಿ ಹೆಚ್ಚಿನ ಕ್ಯಾಲೋರಿಯ ಆಹಾರ ಬೇಕು, ಆದ್ರೆ ಅದು ಅಲ್ಲಿ ಸಿಗ್ತಾ ಇಲ್ಲ. ಹಾಗೆ ಅವರ ಅಗತ್ಯತೆಗಳನ್ನ ಪೂರೈಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಕಾಣ್ತದೆ. ಇನ್ನು ಮಾನವನ ದೇಹದ ಮೆಟಬಾಲಿಸಮ್ ಸ್ಪೇಸ್ನಲ್ಲಿ ತುಂಬಾ ವೇಗವಾಗಿರುತ್ತೆ, ತುಂಬಾ ಅಂದ್ರೆ ಸ್ಪೀಡ್ ಆಗಿರುತ್ತೆ. ಇದರಿಂದ ಅವರಿಗೆ ಹೆಚ್ಚಿನ ಕ್ಯಾಲೋರಿಗಳು ಬೇಕಾಗ್ತದೆ. ಒಬ್ಬ ಸಾಮಾನ್ಯ ಗಗನಯಾತ್ರಿ ದಿನಕ್ಕೆ 3500ರಿಂದ 4000 ಕ್ಯಾಲೋರಿಗಳನ್ನ ಸೇವಿಸಬೇಕು. ಆಗ ಅವರ ತೂಕ ಸ್ಥಿರವಾಗಿರ್ತದೆ ಅಂತ NASA ತಜ್ಞರು ಹೇಳಿದ್ದಾರೆ. ಇದಲ್ಲದೆ ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ದೇಹವನ್ನ ಫಿಟ್ ಆಗಿ ಇರಿಸಿಕೊಳ್ಳಿಕ್ಕೆ ಪ್ರತಿದಿನ ಸುಮಾರು 2 ಗಂಟೆಗಳ ವ್ಯಾಯಾಮದ ಅಗತ್ಯತೆವಿದೆ. ಇದು ಕ್ಯಾಲೋರಿಗಳನ್ನು ಸುಡುತ್ತದೆ, ತೂಕವನ್ನ ಕಡಿಮೆ ಮಾಡ್ತದೆ. ಇನ್ನು NASA ವೈದ್ಯರು 1 ತಿಂಗಳ ಹಿಂದೆ ಸುನೀತಾ ಅವರ ಆರೋಗ್ಯದ ಬಗ್ಗೆ ಗಮನ ಹರಿಸಿದ್ರು. ಅದರಿಂದ ಆಕೆಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲಿಕ್ಕೆ ಪರಿಣಾಮಕಾರಿ ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ಇನ್ನು ದಿನಕ್ಕೆ 5000 ಕ್ಯಾಲೋರಿಗಳವರೆಗೆ ತಿನ್ಲಿಕ್ಕೆ ಸುನೀತಾಗೆ ಸಲಹೆಯನ್ನು ಕೊಡಲಾಗಿದೆಯಂತೆ. ಇದರಿಂದ ಆಕೆ ತನ್ನ ದೇಹದ ಶಕ್ತಿಯ, ಅಂದ್ರೆ ತನ್ನ ದೇಹಕ್ಕೆ ಎಷ್ಟು ಶಕ್ತಿ ಬೇಕು, ತನ್ನ ದೇಹ ಆರೋಗ್ಯವಾಗಿರಲಿಕ್ಕೆ ಏನೆಲ್ಲ ಬೇಕು, ಆ ಎಲ್ಲ ಅಗತ್ಯತೆಗಳನ್ನ ಪೂರೈಸಿಕೊಳ್ಳಿಕ್ಕೆ ಸಾಧ್ಯವಾಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಬಾಹ್ಯಾಕಾಶಕ್ಕೆ ಪ್ರಯಾಣ ಮಾಡೋದು ಗಂಡಸರಿಗೆ ಸೇಫಾ ಅಥವಾ ಹೆಂಗಸರಿಗೆ ಸೇಫಾ ಅಂತ ನೋಡಿದ್ರೆ ಗಂಡಸರಿಗೂ ಕೂಡ ಸೇಫ್ ಅನ್ನುವಂಥದ್ದು ಹೇಳಲಿಕ್ಕಾಗಲ್ಲ. ಆದ್ರೆ ಹೆಂಗಸರಿಗೆ ತುಂಬಾ ಸಮಸ್ಯೆಗಳುಂಟಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವರ ದೇಹದ ಹೆಚ್ಚಿನ ಸ್ನಾಯುವಿನ ದ್ರವ್ಯರಾಶಿ ಅಂದ್ರೆ ಮೂಳೆಯ ಸಾಂದ್ರತೆಗಳಾಗಿರಬಹುದು, ಬೇರೆ ಬೇರೆ ರೀತಿಯಲ್ಲಿ ಅವರ ಬಾಡಿಗೆ ಅದು ಚೇಂಜಸ್ ಉಂಟು ಮಾಡುತ್ತೆ. ಇದರಿಂದ ಹೆಣ್ಮಕ್ಳಿಗೆ ಸ್ವಲ್ಪ ಡೇಂಜರ್ ಅಂತಾನೆ ಹೇಳ್ಬಹುದು. ಆದ್ರೆ Sunita Williams ಅವರು ಸಣ್ಣಗಾಗಿರೋದಕ್ಕೆ ಅವರಿಗೆ ಏನೋ ಸಮಸ್ಯೆ ಆಗಿ ಹಂಗಾಗಿರೋದಲ್ಲ, ಆದ್ರೆ ಅವರ ಮೆಟಬಾಲಿಸಮ್ ಅಲ್ಲಿ ಸ್ಪೇಸ್ಗೆ ಹೋದಾಗ ಜಾಸ್ತಿ ಆಗುವ ಕಾರಣ, ಹಾಗೆ ಅದಕ್ಕೆ ತಕ್ಕಂತೆ ಅವರು ಆಹಾರವನ್ನ ಸೇವಿಸದೇ ಇದ್ದಿದ್ರ ಪರಿಣಾಮ ಈ ರೀತಿಯಾಗಿದೆ. ಇನ್ನು NASA ತಜ್ಞರು ಇದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಅವರ ಬಾಡಿಯ ತೂಕವನ್ನ ಹೇಗೆ ಹೆಚ್ಚಿಸೋದಂತ ಪ್ರಯತ್ನ ಪಟ್ಟರೆ ಎಲ್ಲ ಸರಿಯಾಗುವಂತಹ ಸಾಧ್ಯತೆಗಳಿವೆ.